Hi hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ ಹರ್ಷಿತಾ ಬೀರೇಶ್ ವ್ಲಾಗ್ಸ್.
ಜಾಗ ಬಿಡು.
ಸೊ ಇವತ್ತು ವ್ಲಾಗ್ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಾ, ನಮ್ಮ ಪಾಪುಗೆ ಇವತ್ತು ಕಿವಿ ಚುಚ್ಚಿಸ್ತಾ ಇದ್ದೀವಿ. ಸೊ ನಮ್ಮ ಪಾಪು ರೆಡಿಯಾಗಿ ಇದ್ದಾಳೆ ಇಲ್ಲಿ. ಸೊ ಅವಳಿಗೆ ಕಿವಿ ಚುಚ್ಚೋಕ್ಕೆ ಅಂತ ಹೋಗ್ತಿದ್ದೀವಿ. ಈಗ ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿ ಫೈವ್ ಮಂತ್ಸ್ಗೆ ಬಿದ್ದಿದೆ. ಸೊ ಇವಾಗ ಕಿವಿ ಚುಚ್ಚಿಸ್ತಾ ಇದ್ದೀವಿ. ಆ್ಯಂಡ್ ಓಲೆ ಅದು ಇದು ಎಲ್ಲ ಎತ್ಕೊಂಡಾಗಿದೆ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಏನೋ ಎತ್ತ ಅಂತ ಅಂದ್ಬಿಟ್ಟು. ಆ್ಯಂಡ್ ಕಿವಿ ಚುಚ್ಚಿದಾಗ ನೋವು ಆಗದೆ ಇರಲಿ ಅಂತ ಅಂದ್ಬಿಟ್ಟು ಒಂದು ಆಯಿಂಟ್ಮೆಂಟ್ ಕೂಡ ಹಾಕ್ಕೊಂಡಿದ್ದೀನಿ. ನೋಡೋಣ, ವರ್ಕೌಟ್ ಆದರೆ ನಾನು ನಿಮಗೂ ಕೂಡ ಹೇಳ್ತೀನಿ ಅದೇನೋ ಎತ್ತ ಅಂತ ಅಂದ್ಬಿಟ್ಟು. ಸೊ ಈಗ ಹೋಗುವ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video.
ಲೋಕಲ್ ಅನಸ್ತೇಶಿಯಾ.
So ಮಗಳಿಗೆ ಕಿವಿ ಚುಚ್ಚೋಕ್ಕೆ ಅಂತ ಬೀರೇಶ್ ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ಸೋದ್ರ ಮಾವ ಇಲ್ಲ ಕಿವಿ ಚುಚ್ಚೋದಿಕ್ಕೆ, ಅಂದ್ರೆ ತೊಡೆ ಮೇಲೆ ತೊಡೆ ಮೇಲೆ ಕೂರಿಸ್ಕೊಂಡು ಚುಚ್ಚೋದಿಕ್ಕೆ.
ಸೋದ್ರ ಮಾವಿಣಿ ಮಾವಿಣಿ
ಸೊ ನನ್ನ ತಂಗಿನೇ ಕೂರ್ಸ್ಕೊಂತೀನಿ ಅಂತ ಹೇಳ್ತಾಳೆ. ಸೊ ಹಾಗೆ ಮಾಡೋಣ ಅಂತ ಅನ್ಕೊಂಡಿದೀವಿ. ನೋಡಬೇಕು ಮಗು ಎಷ್ಟು ಅಳ್ತಾಳೋ ಏನೋ ಗೊತ್ತಿಲ್ಲ. ನಾನು ನೋಡ್ದಂಗೆ ಆ ಆಯಿಂಟ್ಮೆಂಟ್ ಹಾಕಿದಾಗ ಮಕ್ಕಳು ಅಳ್ಳಿ ಅಳ ಅಳ್ ಅಳಲ್ಲ ಅಂತ ಹೇಳ್ತಾರೆ. ಅಂದರೆ ನಂಬಿಂಗ್ ಕ್ರೀಮ್ ಅದು. ಸೊ ಅದು ವರ್ಕೌಟ್ ಆಯಿತು ಅಂತಂದರೆ ನಿಮಗೂ ಕೂಡ ಎಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ. ಸೊ ಯಾ ಬನ್ನಿ ಇವಾಗ ಹೊರಡುವ. ವಿನೋತಂಗೋಸ್ಕರ ವೇಟ್ ಮಾಡ್ತಿದ್ದೀವಿ. ಅವಳು ಹಚ್ಚು ಬೆಲ್ಲ ಮತ್ತು ಕೊಬ್ಬರಿ ತರೋದಕ್ಕೆ ಅಂತ ಹೋಗಿದ್ದಾಳೆ. ಸೊ ಯಾ ಆ್ಯಂಡ್ ಓಲೆ ತೋರಿಸಿದ್ರು, ಓಲೆ ತೋರಿಸ್ತೀನಿ. ಚಿಕ್ಕದು ಪುಟಾಣಿ. ನಾನು ನನ್ನ ಅನ್ಕೊಂಡಿದ್ದಿದ್ದು ಸ್ಟಡ್ ಹಾಕಬೇಕು ಅಂತ, ಬಟ್ ಸ್ಟಡ್ ಹಾಕಿದ್ರೆ ಗನ್ ಶಾಟ್ ಮಾಡಿಸ್ಬೇಕು. ಗನ್ ಶಾಟ್ ಮಾಡಿಸೋದು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ನಾವು ಈ ಥರ ಚುಚ್ಚೇ ಬಿಡೋಣ ಅಂತ. ವಾ, ಬಿಚ್ಚೋಗ್ಬಿಟ್ಟಿದೆ ಇದು.
ಹಾಕಿದ್ರೆ ಆಯ್ತು.
ಹಾಕ್ಬೋದು ಗೊತ್ತು, ಅದು ಹಾಕಿ ತೋರ್ಸ್. ಓಕೆ, ಹಿಂಗೆ ತೋರಿಸ್ಲಾ? ಏನಿಲ್ಲ ಗೈಸ್, ಒಂದು ಸಣ್ಣದು ಇದಷ್ಟೇ ತೋರಿಸ್ತೀನಿ ರೀ.
ಮಗು ನೋಡಪ್ಪ.
ನೋಡಿ, ಈ ಥರ ಸಣ್ಣ ಗುಂಡು ಹಾಕ್ತಿದ್ದೀನಿ. ಇಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು ಸಣ್ಣ ಗುಂಡು. ಸೊ ನೋಡಬೇಕು ಹೆಂಗೆ ಕಾಣುತ್ತೆ ಅವಳಿಗೆ ಅಂತ. ಆಚಾರ್ಯ ಹತ್ರನೇ ಕರ್ಕೊಂಡು ಹೋಗಿ ಚುಚ್ಚಿಸ್ತಾ ಇದ್ದೀವಿ. ಸೊ ಯಾ
ಸ್ವಲ್ಪ.
ಓನಿಲ್ಲ ಓನಿಲ್ಲ ಓನಿಲ್ಲ.
ಹ್ಮ್.
ಆಗೋಯ್ತು ಮನೆ.
ಆಮ ಆಗೋಯ್ತು ಆಗೋಯ್ತು ಕಂದಮ್ಮ, ಆಗೋಯ್ತು ಆಗೋಯ್ತು ಆಗೋಯ್ತು
ಆಗೋಯ್ತು ಆಗೋಯ್ತು ಆಗೋಯ್ತು ಬಂಗಾರ.
ಆಯ್ತಾಯ್ತು.
ಆಗೋಯ್ತು ಆಗೋಯ್ತು ಮೊನ್ನೆ.
ಆಮ ಆಗೋಯ್ತು ಆಗೋಯ್ತು.
ಓಹೋ ಹೋ ಓ ಅಯ್ಯೋ, ಆಗೋಯ್ತು ಬಂಗಾರಿ.
ಆಯ್ತು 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 ಕಂದ.
ಆಯ್ತು ಆಯ್ತು ಆಯ್ತು. ಇಲ್ಲ.
ಹೋಗೋಣ ಹೋಗೋಣ. ಸೊ ಗೈಸ್, ಓಲೆ ಚುಚ್ಚಿಸಿದ್ಮೇಲೆ ಅವಳಿಗೆ ಏನೂ ಪ್ರಾಬ್ಲಮ್ ಆಗಲಿಲ್ಲ ಹೇಳ್ಬೇಕಂತಾರೆ. ನಾನು ಹೇಳಿದ್ದೆ ನಿಮಗೆ ಆಯಿಂಟ್ಮೆಂಟ್ ಹೇಳ್ತೀನಿ ಅಂತ ಅಂದ್ಬಿಟ್ಟು, ಬಟ್ ಅದೇನು ವರ್ಕ್ ಆಗಲಿಲ್ಲ ಅಂತ ನನಗನ್ಸುತ್ತೆ. Because ಅವಳು ಅಳ್ತಾನೆ ಇದ್ಲು, ಚುಚ್ಚಬೇಕಾದ್ರೂ ಅಳ್ತಿದ್ಲು. ಚುಚ್ಚಿದ ಮೇಲೆ ಒಂಚೂರು ಪರವಾಗಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚುಚ್ಚಿದ ಮೇಲೆ ಎಲ್ಲ ಮಕ್ಕಳು ಸೈಲೆಂಟ್ ಆಗಿಬಿಡ್ತಾರೆ. ಅದು ಅದು ಆಯಿಂಟ್ಮೆಂಟ್ ಹಾಕ್ಲೇಬೇಕು ಅಂತ ಏನಿಲ್ಲ. ಸೊ ಬೆಟರ್ ಅದನ್ನು ತೊಗೊಳ್ದೇ ಇರೋದು ಒಳ್ಳೇದು. ಅದು ಜಸ್ಟ್ ಟೆನ್ ಗ್ರಾಮ್ಸ್ಗೇನೋ two fifty rupees two eighty rupees ಏನೋ ಪೇ ಮಾಡಿದೆ ನಾನು. ಅದು ಎರಡೇ ಡ್ರಾಪ್ ಯೂಸ್ ಮಾಡಿದ್ದು, ಮತ್ತೆ ವೇಸ್ಟಾಗಿ ಅಲ್ಲೇ ಬಿದ್ದಿದೆ. So I think waste of money ಅಂತ ನನಗನ್ಸುತ್ತೆ. ನೀವು ಯಾರು ತೊಗೊಳೋದಕ್ಕೆ ಹೋಗ್ಬೇಡಿ, ನಾನು ರೆಕಮೆಂಡು ಕೂಡ ಮಾಡೋದಿಲ್ಲ. ಅಫ್ಕೋರ್ಸ್ ಮಕ್ಳಿಗೆ ಚುಚ್ಚಿದಾಗ ನೋವು ಆಗೇ ಆಗುತ್ತೆ, ಅದನ್ನು ಯಾರೂ ತಡೆಯೋದಕ್ಕಾಗೋದಿಲ್ಲ. ಸೊ ಈ ಥರದ್ದೆಲ್ಲ ಸುಮ್ಮನೆ ನಾವು ಪೇರೆಂಟ್ಸ್ ಆಗಿ ಮಕ್ಕಳು ಅಳೋದು ನೋಡೋಕ್ಕಾಗಲ್ಲ, ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಫ್ಯಾನ್ಸಿ ಥಿಂಗ್ಸ್ನ ನೋಡ್ತಿರ್ತೀವಿ. But I don't think so it is a very ಏನದು ಯೂಸ್ಫುಲ್ ಅಂತ ನನಗನ್ನಿಸ್ತು. ಏನು ಅವಶ್ಯಕತೆ ಇಲ್ಲ. ಆ ಚುಚ್ಚಿ ನೋವು ಆದಾಗ್ಲೇ ಒಂದು ಏನಂತಾರೆ ಅವರು ಆ್ಯಕ್ಟಿವ್ ಆಗೋದು, ಬ್ರೈನ್ ವರ್ಕ್ ಆಗೋದು ಅಂತ ನನಗನ್ಸುತ್ತೆ. ಸೊ ಬೆಟರ್ ಹಾಗೆ ಹೋಗಿ ಚುಚ್ಚಿಸಿ, ಏನೂ ಆಗೋದಿಲ್ಲ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಳ್ತಾರೆ ಅಷ್ಟೇನೆ, ಅದಾದಮೇಲೆ ಸರಿ ಹೋಗ್ತಾರೆ. ಏನು ಪೇನ್ ಗೀನ್ ಏನೂ ಆಗೋದಿಲ್ಲ. ಆ್ಯಂಡ್ ಅದಾದಮೇಲೂ ಕೂಡ ಅವಳಿಗೇನು ಏನು ಪೇನ್ ಗೀನ್ ಆ ಥರ ಏನೂ ಇಲ್ಲ. ಆ್ಯಂಡ್ ಅವಳಿಗೆ ಏನಂತಾರೆ ಸ್ವಲ್ಪ ಪಸ್ ಥರ ಬರೋ ಥರ ಇದೆ, ಅಂದರೆ ಪಸ್ ಅಂತ ಅಲ್ಲ, ಒಂಥರ ಏನೋ ನೀರು ನೀರು ಥರ ಬರೋ ಥರ ಇದೆ. ಬಟ್ ಅದಕ್ಕೆ ಆಯಿಂಟ್ಮೆಂಟ್ ಅಂದರೆ ಕಣ್ಟ್ಯೂಬ್ ಅಂತ ಹೇಳ್ತಾರಲ್ಲ, ಬೇರೆ ಯಾವುದೋ ಆಯಿಂಟ್ಮೆಂಟ್ ಹಾಕ್ಬಿಡಿ, ಕಣ್ಟ್ಯೂಬ್ ಅಂತ ಹೇಳ್ತಾರಲ್ಲ ಅದನ್ನು ಹಾಕಿ, ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಬಿಟ್ಬಿಡಿ. ಮೊದಲೆಲ್ಲ ಸೀಮೆಣ್ಣೆ ಹಾಕೋರು, ಬಟ್ ಇವಾಗ ಸೀಮೆಣ್ಣೆ ಎಲ್ಲ ಸಿಗೋದಿಲ್ಲ. ಸೊ ಬೆಟರ್ ಕಣ್ಟ್ಯೂಬ್ ಹಾಕ್ಬಿಟ್ಟು ಬಿಟ್ಬಿಡಿ. ನಾನು ಅಷ್ಟೇ ಮಾಡಿದ್ದು, ಏನದು ಕೊಬ್ಬರಿ ಎಣ್ಣೆ ಹಾಕಿದ್ದೆ. ಆ್ಯಂಡ್ ಈಗಲೂ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ನೋಡಬೇಕು ಇನ್ನೂ ಸ್ವಲ್ಪ ದಿನ ಆಯಿಂಟ್ಮೆಂಟ್ ಹಾಕ್ತಾ ಇದ್ರೆ ಸರಿ ಹೋಗುತ್ತೆ ಅಂತ ಅನ್ಸುತ್ತೆ. ಏನೂ ಪ್ರಾಬ್ಲಮ್ ಇಲ್ಲ ಅವಳಿಗೆ, ಪ್ರೆಸ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಓಲೆನ ಏನು ಮಾಡ್ಬೇಕಂದ್ರೆ ನಾವು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಿರ್ಬೇಕು ಅವಾಗ ಅವಾಗ. ಅಟ್ಲೀಸ್ಟ್ ಡೈಲಿ ಒಂದು ಫೈವ್ ಟೈಮ್ಸ್ ಏನಾದರೂ ಈ ಥರ ಹಿಂದೆ ಮುಂದೆ ಅಥವಾ ಹಿಂಗೆ ತಿರುಗ್ಸೋದು, ಈ ಥರ ಹಾಕಿದರೆ ತಿರುಗ್ಸೋದು, ಹ್ಯಾಂಗಿಂಗ್ ಥರ ಹಾಕಿದರೆ ಹಿಂದೆ ಮುಂದೆ ಮಾಡ್ತೀರಿ. ಸೊ that ಅಲ್ಲಿ ದುರ್ಮಾಂಸ ಬೆಳ್ಕೊಳ್ಳಲ್ಲ ಆ್ಯಂಡ್ ಹೋಲ್ ಕೂಡ ಮುಚ್ಕೊಳ್ಳಲ್ಲ ಅಂತ ಹಂಗೆ ಮಾಡ್ತಾರೆ ಅಷ್ಟೇನೆ. ಸೊ ಆ ಥರ ಮಾಡಿ. ಆ್ಯಂಡ್ ಅದು ಮಾಡಿದಾಗ್ಲೂ ಅವಳೇನು ನೋವು ಅಂತ ಆಳೋದಿಲ್ಲ. ಸೊ ಯಾ, ಚೆನ್ನಾಗಿ ಆರಾಮಾಗಿ ಇದ್ದಾಳೆ, ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಷ್ಟೇ.
ಸೊ ಗೈಸ್, ನನ್ನ ಮಗಳಿಗೆ ಪ್ಲೇ ಮ್ಯಾಟ್ ತರಿಸಿದ್ದೆ, ಓಪನ್ ಮಾಡಿ ನೋಡುವ ಹೆಂಗೆ ಬಂದಿದೆ ಅಂತ.
ಕೈ ತೋರಿಸ್ಬಿಟ್ರಂತ.
Are you happy happy baby?
Cut cut ನಿನ್ ಮಕ ಇದು ಮಾಡಿದೆ. ಸಮಾಧಾನ ಆಯ್ತಲ್ಲ ನೋಡು. ಯಾಕೆ ಮಲ್ಲೋಡು ಅಲ್ಲೋಡು, ಯಾರು ಸುಂದರವಾಗಿರೋ ಹುಡುಗಿಯರು ಪ್ರಪಂಚದಲ್ಲಿ ಅತ್ಯಂತ ಸುಂದರವಾಗಿರೋ ಹುಡುಗಿ ಯಾರಾದ್ರು ಯಾರದು? ನಮ್ಮ ವಿನಾಯಕಿ. ಅಲ್ಲೋಡು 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 ಅಲ್ಲೋಡು, ಪ್ಲೇಮೇಟ್ ಅಲ್ಲೋಡು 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 ಮಗಳೇ, ಅಲ್ಲೋಡು ಅಲ್ಲೋಡು, ನಿಂಗೆ ಆಟ ಆಡಕ್ಕೆ.
ಇದೇನಿದು?
ಅಲ್ಲಿ ನೋಡಿ ಯಾಕಮ್ಮ
ಏ ಎಳಿಯೋಕ್ಕೆ ಆಗ್ತಾಯಿಲ್ಲ, ಹಿಡ್ಕೊ. ಓ ಬೇಡವಾ ನಿಂಗೆ, ವಾಪಸ್ ಕಳಿಸ್ಬಿಡ್ಲಾ?
ಫೋನ್ ಮಾಡ್ದೆ
ಬ್ರೋ? ಸ್ವಲ್ಪ ಸಮಾಧಾನ ಮಾಡು ಬ್ರೋ, ಹುಡುಗ ನಾನು ಮಾಡ್ತೀನಿ. ನೀನು ಅದು ಏನು ಯಾರು ಏನೇ ಮಾಡಿದ್ರು ಅದು ನಂಬರ್ ಇಲ್ಲ ಅಂದ್ರೆ ಬರಲ್ಲ ಅದು. ಒಬ್ಬ ಹಿಂಗೇನೆ ಹತ್ತು ಸಾವಿರ ಕಳ್ಸೋನೆ, Gmail I D mobile number ಅದೇ, ಜಿಮೇಲ್ I D ಬೇರೆ, ಯಾವುದು ಬಂದಿಲ್ಲ.
ಓಹೋ, it is a big one.
ಮತ್ತೆ ದೊಡ್ಡದಾಗಿದೆ. Double ಫೋಲ್ಡ. ಓ, ಬೇಜಾರಾಯ್ತು.
So wow ಮಗನೇ, ಎರಡು ಎರಡು ಕಡೆಗೂ
ಏ ಉಲ್ಟಾ ಆಯ್ತಾ ಅದು?
ಎರಡು ಸೈಡು ಹಾಕ್ಬೋದು.
ಹಾಕ್ಬೋದು.
ಅಲ್ಲಿ ನೋಡು, ಮೊನ್ನೆ ನೀನು ಆಟ ಆಡೋದಕ್ಕೆ ಒಂಬತ್ತು ವರ್ಷ ನನ್ನ ಫೇವ್ರೇಟ್.
ವಾವ್, ಸಖತ್ತಾಗಿದೆ ಅಲ್ಲ? ಓ, ಎಷ್ಟು ದೊಡ್ಡದು ಗುರು, ಜಾಗ ದೊಡ್ಡದು ಬೇಕು.
ಚೆನ್ನಾಗಿದೆ
ದೊಡ್ಡ ಚಾಪೆ ಥರ ಇದೆ.
ಅದೇ. ಇವು
ಹ್ಞೂ
ಚಾಪೆ ತಗೊಂಡು ಹೋಯ್ತಲ್ಲ,
ಹ್ಞೂ, ಸಾಫ್ಟ್ ಆಗಿದೆ, ಏನು ಆ ಥರ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಹಾಕ್ಲಾ ಹಾಕ್ಲಾ ಬಿಡು, ಇಲ್ಲ ಒರೆಸ್ತೀಯಾ?
ಹ್ಞೂ ಒರೆಸ್ಬೇಕಾ?
ಹ್ಞೂ, ಒರೆಸ್ಬೇಕು, ನಾಳೆ ಹಾಕ್ಬೇಕು.
ನಾಳೆ ಹಾಕಿದ್ರಾಯ್ತು. ಸೊ ಇಷ್ಟು ದೊಡ್ಡದಿದೆ, ಸಾಫ್ಟಾಗಿದೆ ಆ್ಯಂಡ್ ಥಿಕ್ನೆಸ್ ಬಂದು ಇಷ್ಟಿದೆ.
ನೋಡು ಮಗನೇ, ಹಿಂಗೆ ಹಾಕೋದಾಗೆ
ಬೇಕಂದರೆ ನಾನು ಕಮ್ಮಿ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ.
ಜಾಸ್ತಿ ಆಗ್ಬಿಟ್ಟಿರ್ಬೇಕು ಇವಾಗ. ಇದು ಚೆನ್ನಾಗಿದೆ ಇದು.
ಹಾಂ, ಶೋ ಇದು ಹಿಂಗೆ ಕೆಳಗಡೆ ಇರೋದೆಲ್ಲ ಅಂಟ್ಕೊಳತ್ತೆ ಗುರು.
ಕೆಳಗೆ ಒಂದು ಚಾಪೆ ಹಾಕಿ ಗಲೀಜಾಗಬಾರ್ದು.
ಹಾಂ, ಇದು ಹೆಂಗೆ ಫೋಲ್ಡ್ ಮಾಡೋದು?
ನಾನು ಹಂಗೇನೆ ಡೋಡ್ ಅಲ್ಲೇ ಇದೆಯಲ್ಲ,
ಹ್ಞೂ, ಹಿಂಗೆ.
ಒಂದೇ ಫೋಲ್ಡ್ ಮಾಡ್ಕೊರ್ಬೇಕು ಅನ್ಸುತ್ತೆ.
ಹ್ಞೂ, ಹಿಂಗೆ ಉಲ್ಟಾ, ಆಮೇಲೆ ಮುಂದಕ್ಕೆ.
Wow, nice. So ಯಾರಿಗಾನ ಲಿಂಕ್ ಬೇಕಂದರೆ
ನೋಡಿ ಇಲ್ಲಿ ಸೊಳ್ಳೆ ಕಚ್ತಲ್ ಕೆರೆ ನೋಡಿ ಇಲ್ಲಿ,
ಕಮೆಂಟ್ ಮಾಡಿ.
ಅಲ್ಲಲ್ಲ ಅಲ್ಲಿ ಪಕ್ಕದಲ್ಲಿ ಸೈಡಲ್ಲಿ ಸೈಡಲ್ಲಿ
ಇಲ್ಲ,
ಕಚ್ಬಿಡೈತೆ ಇಲ್ಲಿ.
ಅಲ್ಲೇ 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 ಹಾಂ ಅಲ್ಲೇ ನೋಡಿ. ಹಾಂ ಯಪ್ಪ
ಸ್ಟಾಪ್ ಮಾಡಲಾ?
ಯಾ.
ಸೊ ಇದು ನೆಕ್ಸ್ಟ್ ಡೇ ನಾವು ಎಣ್ಣೆ ಅಂಗಡಿಗೆ ಹೋಗಿದ್ವಿ. ಅಂದರೆ ಯಂತ್ರ ಹಾಕ್ತಾರಲ್ವ ಮನ್ ಅಂದರೆ ದೃಷ್ಟಿ ಎಲ್ಲ ತೆಗೆದು, ಸೊ ಅಲ್ಲಿಗೆ ಹೋಗಿದ್ವಿ. ಯಾಕೆ ಅಂತಂದರೆ ಪಾಪು ತುಂಬ ರಚ್ಚೆ ಮಾಡ್ತಿದ್ಲು, ಜೊತೆಗೆ ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ, ಅದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. I think ಅದು ತುಂಬ ಫೇಮಸ್ಸು ಹೇಳಬೇಕಂದ್ರೆ ಬೆಂಗಳೂರಲ್ಲೇ. ಸೊ ಎಲ್ಲರೂ ಅಲ್ಲಿಗೆ ಹೋಗೋಂಥದ್ದು. ಸೊ ಅಲ್ಲಿಗೆ ಹೋಗಿ ಅವಳಿಗೆ ದೃಷ್ಟಿ ತೆಗೆಸ್ಕೊಂಡು ಜೊತೆಗೆ ಯಂತ್ರನೂ ಹಾಕಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಅಲ್ಲಿ ಹೋಗಿ ಬಂದಮೇಲೆ ಒಂಚೂರು ಪರವಾಗಿಲ್ಲ ಅವಳು ಹೇಳಬೇಕಂದ್ರೆ. ಅವಳಿಗೆ ಬಾಲಗ್ರಹ ದೃಷ್ಟಿ ಆಗಿತ್ತು ಅಂತ ಹೇಳಿದ್ರು ಅಲ್ಲಿ. ಸೊ ಅಲ್ಲಿಗೆ ಹೋಗಿ ಬಂದಮೇಲೆ ಒಂದು ಟೂ ಡೇಸ್ ಏನೋ ಸ್ವಲ್ಪ ಕ್ರ್ಯಾಂಕಿ ಆಗಿದ್ಲು, ಅದಾದಮೇಲೆ ಪರವಾಗಿಲ್ಲ ಅಲ್ಲಿ ಹೋಗಿ ಬಂದಮೇಲೆ. ಸೊ ಇನ್ ಕೇಸ್ ನಿಮ್ಮ ಪಾಪನೂ ಕೂಡ ಇದೇ ಥರ ರಚ್ಚೆ ಮಾಡ್ತಿದ್ದೆ, ಸರಿಯಾಗಿ ಹಾಲು ಕುಡಿತಾ ಇಲ್ಲ, ಅಥವಾ ಸರಿಯಾಗಿ ನಿದ್ದೆ ಮಾಡ್ತಿಲ್ಲ ಅಂತಂದರೆ ನೀವು ಕೂಡ ಅಲ್ಲಿ ಹೋಗಿ ಬರ್ಬೋದು. ಬಟ್ ಏನಂದರೆ ಒಂದು ಸತಿ ಯೋಚನೆ ಮಾಡಿ ಅಲ್ಲಿ ಹೋಗೋದಕ್ಕೂ ಮುಂಚೆ, because ಅಲ್ಲಿ ಹೋಗ್ತಾಯಿದ್ರೆ ಆ ಪಾಪು ಅಲ್ಲಿಗೆ ಅಡಿಕ್ಟ್ ಆಗಿಬಿಡುತ್ತೆ. ಬಟ್ ನೋಡೋಣ ನಮ್ಮ ಪಾಪು ಹೆಂಗೆ ಏನು ಅಂತ ಗೊತ್ತಿಲ್ಲ, ನೋಡಬೇಕು ಮುಂದಕ್ಕೆ. ಸೊ ಯಾವುದೂ ಅಷ್ಟೊಂದು ಅಡಿಕ್ಟ್ ಮಾಡಿಸ್ಬಾರ್ದು. ಆ್ಯಂಡ್ ಇನ್ಫ್ಯಾಕ್ಟ್ ನಾವು ಕೂಡ ಚಿಕ್ಕ ವಯಸ್ಸಲ್ಲೆಲ್ಲ ಅಲ್ಲಿಗೆ ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ರಂತೆ. ಆ್ಯಂಡ್ ಇವನ್ ನಮ್ಮ ಮಮ್ಮಿ ಕೂಡ ಅಲ್ಲಿಗೆ ಹೋಗ್ತಿದ್ರಂತೆ. ಸೊ ಈ ಥರ ಇದೆ ಅದ್ರದ್ದು ಹಿನ್ನೆಲೆ. ಸೊ ನಾವು ಹೋಗಿ ಬಂದ್ವಿ, ಚೆನ್ನಾಗಿ ಅನ್ನಿಸ್ತು. ಅಲ್ಲಿಗೆ ಹೋಗಿ ಬಂದಮೇಲೆ ಒಂಚೂರು ಪರವಾಗಿಲ್ಲ ಅಂತ ಅನ್ನಿಸ್ತು ನನಗಂತೂ.
ಹಾಯ್ ಗೈಸ್ ನೋಡಿ, ಒನ್ ಅವರಿಂದ ಹಿಂಗೆ ತೂಗ್ತಾ ಇದ್ದೀನಿ. ನನ್ನ ಮಗಳು ಮಲಗ್ತಾ ಇಲ್ಲ ಬೇರೆ, ಆಯಿತಾ?
ಬ್ರೇಡವು ಬ್ರೇಡವು
ಬರೀ ಡವ್ವಲ್ಲ, ಕುತ್ಕೊಂಡು ಅವಳು ಕ್ಯಾರಿಯೋಕೆ ಹಾಕೊಂಡು ಹಾಡು ಹೇಳ್ತಿದ್ದಾಳೆ.
ಕ್ಯಾರೋಕೆಲ್ಲ ಕೊರೋಕೆ.
ಹಾಂ, ಕರೋಕೆ ಕರೋಕೆ ಹಾಕೊಂಡು ಹಾಡು ಹೇಳ್ತಾ ಇದ್ದಾಳೆ.
ಅದು ಯಾರಿಗೋಸ್ಕರ? ನಿನ್ ಮಗಳು ಮಲಗ್ಲಿ ಅಂತ.
ಅದಾದಮೇಲೆ ಇವರಿಬ್ರು ಇಲ್ಲಿ ಮಲ್ಕೊಂಡು ಹರಟೆ ಹೊಡಿತಾ ಇದ್ದಾರೆ.
Good night.
ನಾನು ಸುಮ್ಮ ಸುಮ್ಮನೆ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೀರಾ. ಆ್ಯಂಡ್ ವಿನೂತನ್ ಫ್ರೆಂಡ್ಸ್ ಎಲ್ಲ ಅವಳು ನನ್ನ ವೀಡಿಯೋ ನೋಡಿ ಉಗಿದ್ರಂತೆ. ಸೊ ಈ ವಿಡಿಯೋ ನೋಡಿ ಇನ್ನೂ ಡಬಲ್ ಡಬಲ್ ಉಗಿಬೇಕು, ಯಾಕಂದರೆ ತೂಗೆ ಒಂಚೂರು ಕೈ ನೋವ್ತಾ ಇದೆ ನನಗೆ ಅಂತಂದರೆ she was like ಅಮ್ಮ ತೂಗು ಅಂದರೆ ಇಲ್ಲಿ ನಾಯಿ ಬಾಲು ಕೇಳ್ತಾ ಇದೆ ಕೆಲಸ ಮಾಡುವಂತ.
ಅಂದ್ರೆ ಅಂದ್ರೆ ನೀನು ನಮ್ಮ ಅಮ್ಮನ್ ಬಾಲಕ್ ಹೋಲಿಸ್ತಾ ಇದೀಯಾ. You you are not even treating my mom, you not given giving respect to my mom.
ಹಾಂ, ಇಲ್ಲಿ ಮಲಗಿದ್ದಾರೆ. ನಾನು One ಅವರಿಂದ ತೂಗ್ತಾ ಇದ್ದೀನಿ. ರೈಟ್ ಹ್ಯಾಂಡ್ ಅಂತೂ ಸಿಕ್ಕಾಪಟ್ಟೆ ಪೇಯ್ನ್ ಆಗಿದೆ ನನಗೆ.
ಅಮ್ಮ ಎದ್ ನಡಿಯಮ್ಮ, ಇಂಥ ಇಂಥ ಇಂಥದ್ದು.
ನೋಡಿ ನೋಡಿ, ಏನಾನ ಹೇಳ್ಬಿಟ್ರೆ ಸಾಕು, ಎದ್ ನಡಿ ಎದ್ ನಡಿ ಅಂತ ಹೋಗ್ಬಿಟ್ಟು ಅಲ್ಲಿ ಆ ಗುಬ್ರ ಹಾಕೊಂಡು ಮಲ್ಕೊಳ್ಳೋದು, ಗೊರಕೆ ಹೊಡ್ಕೊಂಡು ಇಬ್ರು.
ಗುಡ್ ನೈಟ್ ಬಾರಮ್ಮ. Good night,
ಹಾಂ, ಇಷ್ಟೇ ಇಷ್ಟೇ.
good night guys.
ಹ್ಞೂ, ನಮ್ಮ ಅಜ್ಜಿ ನೋಡಿ ಆರಾಮಾಗಿ ಕಿಸ್ಕೊಂಡು ಮಲಗಿದ್ದಾರೆ, ನಾನು ತೂಗ್ತಾ ಇದ್ದೀನಿ.
ಅಯ್ಯೋ ಏಯ್. ಆ, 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 ಆ.
ಬಾಯಿಂದ ಕೈ ತೆಗಿರಿ.
ತೆಗಿ ಮನೆ ತೆಗಿ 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 ತೆಗಿ.
ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ನಡೆಯುವಂಥ ಸಮಯ ಬಂದಿದೆ. ಸೊ ಅದೇನು ಎತ್ತ ಅಂತ ಅಂದ್ಬಿಟ್ಟು ನಾನು ಮುಂದೆ ಹೋಗ್ತಾ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ಅದಕ್ಕೆ ನಾವೆಲ್ಲ ಶಾಪಿಂಗ್ ಮಾಡಿದ್ದಾಯಿತು. ನಾನು ಸೀರೆ ತೊಗೊಳೋದಕ್ಕೂ ಹೋಗಿದ್ದೆ, ಬಟ್ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನಾನು. ಯಾಕೆ ಅಂದರೆ ಪಾಪುನ ಕರ್ಕೊಂಡು ಹೋಗಿದ್ದೆ ಆ್ಯಂಡ್ ಅಜ್ಜಿ ಮಮ್ಮಿ ಇಬ್ಬರು ಬಂದಿದ್ದರು. ಆ್ಯಂಡ್ ಸೀರೆ ತೊಗೊಳ್ಳೋ ಟೈಮು ತುಂಬ ಕಮ್ಮಿ ಇತ್ತು, ಒನ್ ಅವರ್ ಏನೋ ಅಷ್ಟೇ ಇದ್ದಿದ್ದು. ಅಷ್ಟರಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಂಡು ತೊಗೊಳ್ಬೇಕಾಗಿತ್ತು. ಆ್ಯಂಡ್ ನಾನು ಹೋಗಿದ್ದ ಪ್ಲೇಸ್ ಕೂಡ ತುಂಬ ರಶ್ ಇತ್ತು. ನಾನು ಹೋಗಿದ್ದಿದ್ದು ಮಂಚಿ ಸಿಲ್ಕ್ಸ್ಗೆ, ರಾಜಾಜಿನಗರಲ್ಲಿ ಇದೆಯಲ್ಲ ಅಲ್ಲಿಗೆ ಹೋಗಿದ್ದಿದ್ದು. ಫಸ್ಟು ಮಲ್ಲೇಶ್ವರಂಗೆ ಹೋದೆ, ಬಟ್ ಅಲ್ಲಿ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ನಾನು ಮತ್ತೆ ರಾಜಾಜಿನಗರ್ಗೆ ಹೋಗಿದ್ದು. ಸೊ ನೋಡೋಣ ಹೆಂಗೆ ಏನು ಎತ್ತ ಅಂತ ಅಂದ್ಬಿಟ್ಟು ಅಲ್ಲಿ ಹೋದಾಗ ತುಂಬ ರಶ್ ಇತ್ತು, ಅಲ್ಲಿ ಜನ ಜಾಸ್ತಿ ಇದ್ರು, ಸಾಯಂಕಾಲ ಬೇರೆ ಆಗಿತ್ತು. ಸೊ ಅಲ್ಲೇನೋ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಒಂದು ಸೀರೆನ ತೊಗೊಂಡು ಬಂದೆ. ತಗೊಂಡು ಬಂದ ಮೇಲೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಅದೇ ಥರದ ಕಲರು ನನ್ನ ಹತ್ರ ಇದೆ ಅಂತ ಅಂದ್ಬಿಟ್ಟು. ಸೇಮ್ ಕಾಂಬಿನೇಷನ್ನು, ಸೇಮ್ ಅಂದರೆ ಅಂದರೆ ಸಿಮಿಲರ್ ಟೈಪ್ ಆಫ್ ಸ್ಯಾರಿ ಎಲ್ಲ ಸೇಮ್ ಇದೆ, ಬಟ್ ಒಂದು ಚೂರು ಡಿಫ್ರೆನ್ಸ್ ಕಾಣಿಸುತ್ತೆ. ಎರಡರಲ್ಲೂ ಒಂಚೂರು ಡಿಫ್ರೆನ್ಸ್ ಕಾಣಿಸುತ್ತೆ. ನನಗೆ ಅದು ತಲೆಗೆ ಹೋಗ್ಬಿಟ್ಟಿತ್ತು, ಅಯ್ಯೋ ಇದೇನಪ್ಪ ಒಂದೇ ಥರದ್ದು ತಂದ್ಬಿಟ್ಟಿದ್ದೀನಲ್ಲ ಅರ್ಜೆಂಟಲ್ಲಿ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ. ಬಟ್ ನೋಡಬೇಕು, ಆ ಸೀರೆನೂ ಈ ಸೀರೆನೂ ಪಕ್ಕ ಪಕ್ಕ ಇಟ್ಬಿಟ್ಟು ನೋಡಬೇಕು, ಗೊತ್ತಿಲ್ಲ. ಫೋಟೋದಲ್ಲಿ ನೋಡಿದಾಗ ಡಿಫ್ರೆಂಟಾಗೇ ಕಾಣಿಸ್ತಿತ್ತು, ಅಂದರೆ ಬೇರೆ ಕಲರ್ ಅಂತಲೇ. ಬಟ್ ನೋಡಬೇಕು ಡೈರೆಕ್ಟಾಗಿ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಸೊ ಅದನ್ನು ಕೂಡ ನಾನು ಸ್ಟಿಚಿಂಗ್ಗೆ ಕೊಟ್ಟಾಯಿತು. ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಇನ್ನೇನು ನಾಳಿದ್ದು ಅಥವಾ ಆಚೆ ನಾಳಿದ್ದು ಕೊಡ್ಬೋದು ಅವರು. ಹ್ಞೂ ಸೊ ಈ ಥರ. ಆ್ಯಂಡ್ ಪಾಪುಗೂ ಕೂಡ ಬಟ್ಟೆ ತಗೊಂಡ್ವಿ. ಅಂದರೆ ನನ್ನ ತಲೆಯಲ್ಲಿ ಇದ್ದಿದ್ದೇ ಬೇರೆ ಥರ, ಅಂದರೆ ನಾನು ಅವಳಿಗೆ ಸ್ಟಿಚ್ ಮಾಡಿಸ್ಬೇಕು ಲಂಗ ಬ್ಲೌಸ್ ಥರದ್ದು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಬಟ್ ಹೋಗಿ ತಗೊಂಡು ಬಂದೆ. ಏನದು ಅವಳಿಗೆ ಬಟ್ಟೆನ ತೊಗೊಂಡು ಬಂದೆ, ಪೀಸ್ ಬಟ್ಟೆ ಪೀಸು, ಅಂದರೆ ನನ್ನ ಸಾರಿಗೆ ಸೂಟ್ ಆಗೋಂಥದ್ದು, ಮ್ಯಾಚ್ ಆಗೋಂಥದ್ದು ತೊಗೊಂಡು ಬಂದೆ. ಸ್ಟಿಚಿಂಗು ಕೂಡ ಕೊಟ್ಟೆ. ಅದ್ರ ವಿಡಿಯೋ ಇಲ್ಲಿ ಹಾಕ್ತೀನಿ ನೋಡಿ, ಅಂದರೆ ಅವರು ಏನು ಮೆಜರ್ಮೆಂಟ್ ಎಲ್ಲ ತೊಗೊತಿರೋದು ಹಾಕ್ತೀನಿ, ನೋಡಿಕೊಂಡು ಮತ್ತೆ ವಾಪಸ್ ಬನ್ನಿ. ಅಜ್ಜಿ ಎಲ್ಲಿ ತೆಗಿತಿದ್ಯಾ? ಅಲ್ಲಿ ನೋಡಲ್ಲ, ಬರ್ತಾ ಇಲ್ಲ ಫುಲ್ ಕಿತ್ತೇನೋ.
ಇಲ್ಲೇ ಇಲ್ಲೇ ನೋಡ್ತಾ ಇದ್ದೀನಿ.
ಇರಮ್ಮ, ಆಗೋಯ್ತು.
ಹ್ಞೂ,
ಆಯ್ತು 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 ಆಯ್ತು. ಇರೋ ಮಗುನು, ಇರೋ ಮಗು.
ಫ್ರಂಟ್ ಸ್ವಲ್ಪ ಕೊಟ್ಬಿಡಿ, ಒಳಗಡೆ ಫಿಟ್ ಮಾಡ್ಕೊಂಡ್ರೆ ಆಯ್ತು.
ಹ್ಞೂ,
ಮಡ್ಚ್ಬೋದು ಕೆಳಗಡೆ. ಅವ್ಳು.
ಕೋಟ್ ಆಫ್ ಸಾಕಲ್ವಾ?
ಹ್ಞೂ ಆಂಟಿ, ಇಷ್ಟಿದ್ರೆ ಸಾಕು.
ಇಷ್ಟು ಸಾಕು.
ಅಷ್ಟು ತುಂಬ ಉದ್ದ ಆಯ್ತು, ಏಳಿದ್ರೆ ಸಾಕು.
ಎಂಟು ಕೊಡೋಣ.
ಇಟ್ ಇದೆಷ್ಟು ಉದ್ದ ಇದೆ? ಸೊ ನೋಡಿದ್ರಲ್ಲ ಯಾವ ಥರ ಅವರು ಮೆಷರ್ಮೆಂಟ್ನ ತೊಗೊತಿದ್ದಾರೆ ಅಂತ ಅಂದ್ಬಿಟ್ಟು. ನಾನು ನೋಡಿಬಿಟ್ಟು ತುಂಬ, ಅಂದರೆ ನಾನು ತುಂಬ ಒಂದು ಎರಡು ಮೂರು ಕಡೆ ಕೇಳಿದೆ, ಮಕ್ಳ ಬಟ್ಟೆ ಸ್ಟಿಚ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅವರೆಲ್ಲ ಇಲ್ಲ, ಮಕ್ಳ ಬಟ್ಟೆ ನಾವು ಸ್ಟಿಚ್ ಮಾಡೋದಿಲ್ಲ ಅಂತ ಹೇಳಿದ್ರು. ಮೇ ಬಿ ನಾನು ಬೊಟಿಕ್ಗೆ ಹೋಗಬೇಕಾಗಿತ್ತು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ.
ಬಟ್ ನಾನೇನು ಮಾಡಿದೆ ಅಂತಂದರೆ, ಇಲ್ಲೇ ನನಗೆ ಗೊತ್ತಿರೋರೇ ಒಬ್ಬರು ಆಂಟಿ ಹತ್ರ ನಾನು ಸ್ಟಿಚಿಂಗಿಗೆ ಕಾಲ್ ಮಾಡಿ ಕೇಳಿದೆ. ಅವ್ರು ಇಟ್ಕೊಂಡು ಹ್ಞೂ ಹೊಲಿತೀನಿ ಅಂತಂದರು. Because ಅವ್ರಿಗೂ ಮೊಮ್ಮಕ್ಕಳೆಲ್ಲ ಇದ್ದಾರೆ, ಸೊ ಅವರು ಹೊಲಿತಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಓಕೆ ಅಂತ, ಅವರು ಟೈಲರ್ ಕೂಡ ಓಕೆ ಅಂತ ಅಂದ್ಬಿಟ್ಟು ಕೊಟ್ಟೆ. ಮೆಷರ್ಮೆಂಟ್ಸ್ ಎಲ್ಲ ತುಂಬ ಪ್ರೊಫೆಷ್ನಲ್ ಆಗಿಯೇ ತೊಗೊಂಡ್ರು. ಬಟ್ ಅವರು ಸ್ಟಿಚ್ ಮಾಡಿದ್ದೀನಿ ಬಂದು ನೋಡು ಪಾಪುನ ಕರ್ಕೊಂಡು ಅಂತ ಕಾಲ್ ಮಾಡಿದ್ರು. ಹೋಗಿ ನೋಡಿದ್ರೆ ಒಂದು ದೊಡ್ಡ ದೊಡ್ಡ ಡಿಸಾಸ್ಟರೇ ಮಾಡಿಟ್ಟಿದ್ದಾರೆ. ನಂಗೆ ನಿಜವಾಗ್ಲೂ ನಾನು ಹೇಳಿದ್ದೆ ಒಂಥರ, ಅವ್ರು ಮಾಡಿದ್ದೇ ಇನ್ನೊಂಥರ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. Because ನಾನು ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಹುಡುಕಿ ಬಟ್ಟೆನ ತೊಗೊಂಡು ಬಂದಿದ್ದಿದ್ದು ಪಾಪುಗೆ ಅಂತ, ನನ್ನ ಸ್ಯಾರಿ ಅಂದರೆ ಸ್ಯಾರಿಗೆ ಮ್ಯಾಚ್ ಆಗೋವಂಥ ಬಟ್ಟೆನ ತೊಗೊಂಬಂದಿದ್ದು. ಬಟ್ ಅದನ್ನು ಫುಲ್ ರುಯನ್ ಮಾಡಿಬಿಟ್ರು ಆ ಆಂಟಿ ಅಂತೂ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅವ್ರ ಮುಂದೆನೇ ಕೇಳಿದೆ ನಾನು, ಯಾಕೆ ಈ ಥರ ಮಾಡಿದ್ದೀರಾ ಏನು ಎತ್ತ ಅಂತ. ಬಟ್ಟೆ ಸಾಲಿಲ್ಲ ಅದು ಇದು ಅಂತಂದ್ರು. ಬಟ್ಟೆ ಸಾಲಿಲ್ಲ ಅಂದರೆ ನನಗೆ ಕಾಲ್ ಮಾಡಬೇಕಿತ್ತು ನೀವು, ನಾನು ಎಕ್ಸ್ಟ್ರಾ ತಂದು ಕೊಡ್ತಿದ್ದೆ ಅಂತ ಹೇಳಿ ಹೇಳಿದೆ. ಆಮೇಲೆ ಏನೇನೋ ಪ್ಯಾಚಪ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ಬಟ್ ಏನು ಮಾಡೋದಕ್ಕಾಗಲ್ಲ ಇವಾಗ. ಈಗ ಇನ್ನೊಂದು ವೀಕ್ ಇದೆ ಅಷ್ಟೇ ಫಂಕ್ಷನಿಗೆ, ನಾವು ಬೇರೆ ಬಟ್ಟೆನೇ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡು ಸರಿ ಮಮ್ಮಿ ಕೂಡ ಬಿಡು ಬೇಡ ಬೇರೆದನ್ನ ತಗೊಳ್ಳೋಣ, ಇದು ಅಷ್ಟು ಚೆನ್ನಾಗಿಲ್ಲ. ಆ್ಯಂಡ್ ಅವ್ರು ಹೆಂಗೆ ಹೊಲ್ದಿದ್ದಾರೆ ಅಂತಂದ್ರೆ, ನಾನು ಹೇಳಿದ್ದು ಒಂದು ವರ್ಷದ ಮಗುಗೆ ಆಗೋ ಥರ ಹೊಲ್ದು ಅದನ್ನು ಟಕ್ಕಿಡಿರಿ ಅಂತ ಹೇಳಿದಿದ್ದು. ಅವ್ರೇನು ಮಾಡಿದ್ದಾರೆ, ಒಂದು ವರ್ಷ ಅಲ್ಲ ಅದನ್ನು ಅವಳು ಒಂದು ಟೂ ತ್ರೀ ಇಯರ್ಸ್ವರೆಗೂ ಹಾಕೊಬೋದು ಆ ಥರ ರೇಂಜ್ಗೆ ಹೊಲ್ದಿದ್ದಾರೆ. ಆ್ಯಂಡ್ ಸ್ಲೀವ್ಸ್ ಎಲ್ಲ ತುಂಬ ಉದ್ದ ಉದ್ದ ಹೊಲ್ದ್ಬಿಟ್ಟಿದ್ದಾರೆ. ಆ ಚಿಕ್ಕ ಮಗುಗೆ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ನೋಡಿ ಬೇಜಾರಾಗೋಯ್ತು. ಆ್ಯಂಡ್ ನಾನು ಸ್ಲೀವ್ಸ್ ಕೂಡ ಹೇಳಿದ್ದೆ ಬೇರೆ, ಆ್ಯಂಡ್ ನಾನು ಪಿಕ್ಚರ್ ಕೂಡ ಹಾಕ್ತೀನಿ ನಾನು ಯಾವ ಥರ ಬೇಕು ಅಂತ ಅಂದ್ಕೊಂಡಿದ್ದೆ ಆ್ಯಂಡ್ ಯಾವ ಥರ ಸ್ಟಿಚ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನೀವೇ ನೋಡಿ ಶಾಕ್ ಆಗಿಬಿಡ್ತೀರಾ, ಅಷ್ಟು ಕೆಟ್ಟದಾಗಿ ಮಾಡಿದ್ದಾರೆ ಅದನ್ನಂತೂ. ನಾನು ಇಲ್ಲಿ ಫ್ರಂಟಲ್ಲೂ ಕೂಡ ಸ್ಕ್ಯಾಲೋಪ್ ಎಲ್ಲ ಹೇಳಿದ್ದೆ. ಅವರೇ ಹೇಳಿದ್ರು ಇದೆಲ್ಲ ಡಿಸೈನ್ ಬಂದಿದೆ ಅಲ್ವಾ, ಸೇಮ್ ಇದೇ ಥರನೇ ಕಟ್ ಮಾಡ್ತೀನಿ, ಇದೇ ಥರ ಮಾಡಬೇಕು ಹಾಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಡು ನೋಡಿದ್ರು ಸ್ಟ್ರೇಟ್ ಕಟ್ ಮಾಡಿಟ್ಟಿದ್ದಾರೆ. ನಾನು ಕೇಳಿದ್ರೆ ಇಲ್ಲ ಅದನ್ನ ಕಟ್ ವರ್ಕ್ ಮಾಡಬೇಕು. ಏನು ಕಟ್ ವರ್ಕ್ ಇದೆ ಅದರಲ್ಲಿ, ನಾನೇ ಹೊಲ್ದಿದ್ದೀನಿ, ಇನ್ಫ್ಯಾಕ್ಟ್ ನಾನೇ ಡಿಸೈನರ್ ಆಗಿದ್ಕೊಂಡು ನನಗೆ ಗೊತ್ತು ಯಾವ ಥರ ಬರುತ್ತೆ ಅದು ಡಿಸೈನು, ಯಾವ ಥರ ಸ್ಟಿಚ್ ಮಾಡಿದ್ರೆ ಯಾವ ಥರ ಬರುತ್ತೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತು. ಬಟ್ ಈಗ ಸದ್ಯಕ್ಕೆ ನಾನೇ ಹೊಲ್ಕೊಳ್ಬೋದಿತ್ತು, ನಮ್ಮ ಮಮ್ಮಿನೂ ಅದೇ ಹೇಳಿದ್ರು ನಾವೇ ಹೊಲ್ಕೊಬೋದಿತ್ತು ಅಂತ ಅಂದ್ಬಿಟ್ಟು. ಬಟ್ ಈಗ ಸದ್ಯಕ್ಕೆ ಅಷ್ಟು ಟೈಮು ಇಲ್ಲ ಆ್ಯಂಡ್ ನನಗೆ ಅಷ್ಟೆಲ್ಲ ಪೇಷನ್ಸು ಇಲ್ಲ ಮಾಡೋದಕ್ಕೆ. ಸೊ ನಾನೇನು ಮಾಡಿದೆ, ಕೊಟ್ಬಿಟ್ಟೆ ಅವ್ರಿಗೆ. ನೋಡಿದ್ರೆ ಈ ಥರ ಮಾಡಿದ್ದಾರೆ. ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. Because ಅಷ್ಟೆಲ್ಲ ಹುಡುಕಿ ಬಟ್ಟೆ ತೊಗೊಂಬಂದು ಸೆಲೆಕ್ಟ್ ಮಾಡಿ ಅವ್ರಿಗೆ ಸ್ಟಿಚಿಂಗ್ ಸ್ಟಿಚಿಂಗ್ ಕೊಟ್ಟರೆ ಏನೋ ಒಂದು ಆಸೆ ಇಟ್ಕೊಂಡಿರ್ತೀವಿ ನಾವು, ಇದೇ ಥರ ಬರಬೇಕು ಅಂತ ಅಂದ್ಬಿಟ್ಟು. ನೋಡಿದ್ರೆ ತುಂಬ ಆ ಫ್ರಾಕ್ಗಂತೂ ತುಂಬ ಕೆಟ್ಟದಾಗಿ ಹೊಲ್ದಿದ್ದಾರೆ. ಆ ಫ್ರಾಕ್ಗೆ ಸ್ಲೀವ್ಸ್ ಬೇರೆ ಇಟ್ಟಿದ್ದಾರೆ, ಜೊತೆಗೆ ಮೇಲ್ ಕೋಟ್ಗೂ ಸ್ಲೀವ್ಸ್ ಬಂದಿದೆ. ಏನು ಆ ಎಮ್ಮಂಗೆ ತಲೆ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾನು ಹೋಗಿ ಕೇಳಿದ್ರೆ ಆಂಟಿ ಇದಕ್ಕೇನಕ್ಕೆ ಸ್ಲೀವ್ಸ್ ಇಟ್ಟಿದ್ದೀರಾ ಅಂತಂದರೆ, ಇದು ಇದು ಸಪ್ರೇಟಾಗಿ ಹಾಕೊಬೋದಲ್ವಮ್ಮ ಇದು ಹಾಕದೇ ಇದ್ದಾಗ ಅಂತೆ. ನನಗೆ ಇವಾಗ ಅದ್ರ ಅವಶ್ಯಕತೆ ಇಲ್ಲ, ಸೊ ನಾನು ಹೆಂಗೆ ಹೇಳ್ತೀನೋ ಹಾಗೆ ಹೊಲಿಬೇಕು ಅವರು. ಅದೇನೋ ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಟ್ಟಿತ್ತು ನನಗೆ, ಏನು ಮಾಡ್ತೀರಾ ಅಲ್ಲಿ ಮಾತಾಡೋಂಗಿಲ್ಲ ಬಿಡೋಂಗಿಲ್ಲ, ಗೊತ್ತಿರೋರು ಬೇರೆ. ಸರಿ ಅಂದ್ಬಿಟ್ಟು ನಾನು ವಾಪಸ್ ಬಂದ್ಬಿಟ್ಟೆ. ಬಟ್ ನಾನು ನೆನ್ನೆನೇ ಹೋಗಬೇಕಾಗಿತ್ತು ಬೇರೆ ಬಟ್ಟೆ ತೊಗೊಳೋದಕ್ಕೆ ಪಾಪುಗೆ, ಬಟ್ ಆಗಲಿಲ್ಲ, ಟೈಮ್ ಆಗಲಿಲ್ಲ. ಆ್ಯಂಡ್ ಜೊತೆಗೆ ನನ್ನ ಸಾರಿಗೆ ಬಳೆ ಮ್ಯಾಚಿಂಗ್ ಬಳೆ ತೊಗೋಬೇಕು, ನಮ್ಮ ಮಮ್ಮಿಗೂ ಬಳೆ ತೊಗೊಬೇಕು, ನನ್ನ ತಂಗಿಗೂ ಇಯರಿಂಗ್ಸ್ ತೊಗೊಬೇಕು. ಆ್ಯಂಡ್ ನನ್ನ ತಂಗಿ ಶಾಪಿಂಗು, ನಮ್ಮ ನಮ್ಮ ಡ್ಯಾಡಿ ಶಾಪಿಂಗು ಅದು ಕೂಡ ಆಯಿತು. ಆ್ಯಂಡ್ ಬೀರೇಶ್ಗೆ ಬಟ್ಟೆ ತೊಗೊಬೇಕಾಯಿತು, ಅದು ಕೂಡ ಆಯಿತು. ನಾನು ಎಲ್ಲನೂ ಫಂಕ್ಷನ್ದು ಏನು ವೀಡಿಯೋ ಇದೆಯಲ್ಲ ಆವಾಗಲೇ ತೋರಿಸ್ತೀನಿ, ಯಾವ್ದ್ಯಾವ್ದು ಏನೇನು ತೊಗೊಂಡ್ವಿ ಅಂತ ಅಂದ್ಬಿಟ್ಟು. ಸೊ ಈ ಥರ ಆಗಿದೆ. ಸೊ ನಾಳೆ ನಾಳಿದ್ರಲ್ಲಿ ಹೋಗಿ ಪಾಪುಗೂ ಕೂಡ ಬೇಗ ಬಟ್ಟೆ ತೊಗೊಂಡು ಬಂದ್ಬಿಡ್ಬೇಕು. ಆ್ಯಂಡ್ ಇನ್ನೊಂದು ಡ್ರೆಸ್ ಕೂಡ ತೊಗೊಂಡಿದ್ದಾರೆ, ಫ್ರಾಕ್ ಟೈಪು. ಸೊ ಅದನ್ನು ಅದನ್ನು ಹಾಕ್ತೀವಿ. ಬಟ್ ಈಗ ಏನೋ ಒಂದು ಟ್ರೆಡಿಷ್ನಲ್ ಆಗಿ ನಾವು ಮಾಡ್ತಿರೋದ್ರಿಂದ ಸೊ ನಾನು ಟ್ರೆಡಿಷ್ನಲ್ ಔಟ್ಫಿಟ್ನ ಹುಡುಕ್ತಾ ಇದ್ದೆ. ಈಗ ಗೊತ್ತಿಲ್ಲ ನನಗೆ ನನ್ನ ಬಟ್ಟೆ ಇರೋ ಕಲರ್ ಸಿಗುತ್ತೋ ಇಲ್ವೋ, I don't know ಏನಾಗತ್ತೆ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಬೆಟರ್ ನಾನು ಬೊಟಿಕ್ಗೆ ಕೊಡಬೇಕಾಗಿತ್ತು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದೇ ಥರ ಆಗ್ಬೇಕಂತಿದ್ರೆ ಯಾರೇನು ಮಾಡೋಕ್ಕಾಗತ್ತೆ ಹೇಳಿ. ಮುಂದಕ್ಕೆ ನಾನೇ ಅದನ್ನು ಡಿಸೈನ್ ಮಾಡ್ಕೊಂಡು ನನ್ನ ಮಗಳಿಗೆ ಹೊಲ್ಕೊತೀನಿ ಅಷ್ಟೇ, ಇನ್ನೇನು ಮಾಡೋದಕ್ಕಾಗೋದಿಲ್ಲ ಇವಾಗ. ಸೊ ಯಾ, ಇದಿಷ್ಟು ಹೇಳಬೇಕಾಗಿತ್ತು. I think ತುಂಬ ದೊಡ್ಡದಾಗಿ ಹೇಳ್ಬಿಟ್ಟೆ ಅಂತ ಅನ್ಸುತ್ತೆ. ಸೊ ಏನು ಫಂಕ್ಷನು ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ನೋಡೋಣ, ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ ನೋಡೋಣ ಯಾರು ಕರೆಕ್ಟಾಗಿ ಹೇಳ್ತೀರಾ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ thank you so much watching. Bye.